ಅಂತೂ ಇಂತೂ ರಾಗಿ ಮುದ್ದೆನ ರೂಲ್ಸ್ ಬ್ರೇಕ್ ಮಾಡಿಬಿಟ್ಟು ಮಾಡಿದ್ರು, ಗ್ಯಾಸ್ನ ಆಫ್ ಮಾಡಿದ್ರು. ಇಲ್ಲಿ ಎಲ್ಲರೂ ಪ್ರತಾಪ್ ಮೇಲೆ ಬ್ಲೇಮ್ ಹಾಕ್ತಾಯಿದ್ದಾರೆ. ಆಮೇಲೆ ಏನು ಒಳ್ಳೆಯವ್ರು ಆಗ್ತಾಯಿದ್ದಾರೆ ಅಂದರೆ, ಇಲ್ಲ ನಾನೇನು ಹೇಳಿಲ್ಲಪ್ಪ ರಾಗಿ ಮುದ್ದೆ ಮಾಡು ಅಂತ ಅಂತ ವಿನಯ್ ಅವ್ರ ಗ್ಯಾಂಗ್ ಅವ್ರು ಹೇಳ್ತಾಯಿದ್ದಾರೆ. ಇಲ್ಲಿ ಪ್ರತಾಪ್ ಅವ್ರಿಗೆ ಯಾರ್ಯಾರು ಮಾಡಂದಿದ್ರಪ್ಪ ಅಂದರೆ, ತುಕಾಲಿ ಸಂತೋಷ್ ಅವ್ರು ದಪ್ಪ ದಪ್ಪ ಮಾಡು ಅಂತ ಹೇಳಿದ್ರು. ಆಮೇಲೆ ಕಾರ್ತಿಕ್ ಅವರು ಕೂಡ ಮಾಡ ಮಾಡ ಮುದ್ದೆನ ಅಂತಂದರು. ಆಮೇಲೆ ವರ್ತೂರು ಸಂತೋಷ್ ಅವರು, ಓ ಮಾಡಪ್ಪ ನಮಗೂ ಅದೇ ಬೇಕಾಗಿರೋದು ಅಂತಂದರು. ರೂಲ್ಸ್ ಬೇಕಾದರೂ ಪರವಾಗಿಲ್ಲ, ಜವಾಬ್ದಾರಿನ ನಾನು ಹೊತ್ಕೋತೀನಿ ಅಂತ ಪ್ರತಾಪ್ ಅವ್ರು ಹೇಳಿದ್ರು. ಅದೇ ಹೊತ್ತಿಗೆ ಪಟ್ ಅಂತ ಇವರೆಲ್ಲ ತಿಂದಮೇಲೆ ಗ್ಯಾಸ್ ಕೂಡ ಆಫ್ ಮಾಡಿಬಿಟ್ರು. ಅಂದರೆ ರಾಗಿ ಮುದ್ದೆ ಮಾಡೋ ಟೈಮಲ್ಲೇ ಮಾಡ್ಬೋದಿತ್ತಲ್ಲ ಗ್ಯಾಸ್ ಆಫು. ಎಲ್ಲ ಮಾಡಿ ತಿಂದ ಮೇಲೆ ಶಿಕ್ಷೆ ನೋಡ್ರಪ್ಪ ಇದು. ವಿನಯ್ ಅಂತೂ ಫುಲ್ಲು, ವಿನಯ್ ನಮ್ರತ ಅವ್ರಂತೂ ಫುಲ್ಲು ಉರ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ ಮುದ್ದೆ ಅವ್ರಿಗೆ ಕೊಡಲೇ ಇಲ್ಲ ಇವರು. ಮೈಕಲ್ ಅವರು ಕೂಡ ಮುದ್ದೆನ ತಿಂದರು ಗುರು. ಬಟ್ ಇಲ್ಲಿ ವಿನಯ್ ಮತ್ತು ನಮ್ರತ ಫುಲ್ಲು ಕ್ಲಾಸ್ ಪ್ರತಾಪ್ಗೆ.